ನಗರದಲ್ಲಿ ಕೆರೆಗಳ ಸಂರಕ್ಷಣೆ ಕುರಿತು ಟಿವಿ ನೈನ್ ನಿರಂತರ ವರದಿ ಪ್ರಸಾರ ಮಾಡ್ತಿದೆ. ಇದರಿಂದ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ಪಾಲಿಕೆ ಹಾಗೂ ಸರ್ಕಾರ ಕೆಲ ಎನ್ಜಿಒಗಳ ಜೊತೆ ಸೇರಿ Kere Connect Habba ಆಚರಿಸ್ತಾ ಇದೆ. ಇಂದು ಸುಂಕದಕಟ್ಟೆಯ ಶ್ರೀಗಂಧದ ಕಾವಲ್ ಕೆರೆ ಆವರಣದಲ್ಲಿ Kere Connect Habba ಆಚರಿಸಲಾಯಿತು. ಚಿಣ್ಣರು ಕೆರೆ ಪ್ರಕೃತಿಯ ಚಿತ್ರ ಬಿಡಿಸಿದ್ರು. ಹಾಗೆ ಕೆರೆಗಳ ಸಂರಕ್ಷಣೆ ಕುರಿತು ಉಪನ್ಯಾಸ, ಚರ್ಚೆಯನ್ನು ಆಯೋಜನೆ ಮಾಡಲಾಗಿತ್ತು. ಕೆರೆಗಳ ಸಂರಕ್ಷಣೆಯ ಬಗ್ಗೆ ಟಿವಿ ನೈನ್ ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ. ಹಾಗಾಗಿ ಕೆರೆಗಳ ಸಂರಕ್ಷಣೆಗೆ ಇದೀಗ ಸರ್ಕಾರ ಎಚ್ಚೆತ್ತುಕೊಂಡಿದೆ.
ಇಷ್ಟ ತುಂಬ ಚೆನ್ನಾಗಾಯಿತು, ತುಂಬ ಇಷ್ಟ ಆಯಿತು. ಆವತ್ತಿಂದ ಇಲ್ಲೇ ನಾವು ಇರೋದು, ದಿನ ವಾಕಿಂಗ್ ಎಲ್ಲ ಬರೋದು, ಗಿಡಗಳಿಗೆಲ್ಲ ನೀರು ಹಾಕಿ ದಿನ ಹೋಗೋದು ನಾವು. ಹಾಂ, ತುಂಬ ಚೆನ್ನಾಗಿತ್ತು. ಒಳ್ಳೆಯ ಕೆಲಸ ಅಲ್ವಾ ಗಿಡಗಳು ಬೆಳೆಸೋದು. ಒಬ್ಬರು ಬೆಳೆಸಿ ಒಬ್ಬರು ಮಾಡೋದಕ್ಕೆ ಸಾವಿರಾರು ಜನಕ್ಕೆ ನೆರಳಾಗುತ್ತೆ, ಒಳ್ಳೆಯದಾಗುತ್ತೆ.